ಪ್ರಶ್ನೆ ಒಂದು, ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಈಗ ನಮಗೆ ಮೊದಲನೇ ಪ್ರಶ್ನೆ ಏನಿದೆ ಅಂತಂದರೆ ಒಂದು ನೂರ ನಲವತ್ತು. ಈ ಒಂದು ನೂರ ನಲವತ್ತನ್ನು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳಲ್ಲಿ ನಾವು ಬರಿಬೇಕಾಗಿದೆ. ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಒಂದು ಗುಣಲಬ್ಧದಲ್ಲಿ ಬರೀಬೇಕಾಗಿದೆ. ಈಗಾಗಲೇ ನೀವು ಮೊದಲಿನ ತರಗತಿಯಲ್ಲಿ ನೋಡಿದಿರಿ, ಹಿಂದಿನ ತರಗತಿಗಳಲ್ಲಿ ಒನ್ ಫಾರ್ಟಿ ಅನ್ನು ಅವಿಭಾಜ್ಯ ಸಂಖ್ಯೆಯಿಂದ ವಿಭಾಗಿಸ್ತಾ ಇದ್ದೀನಿ. ಎರಡರಿಂದ ವಿಭಾಗಿಸಿದರೆ ಸೆವೆಂಟಿ, ಎಪ್ಪತ್ತು ಬರ್ತಾ ಇದೆ. ಮತ್ತು ಇದನ್ನು ಎರಡರಿಂದ ವಿಭಾಗಿಸಿದರೆ ಮೂವತ್ತೈದು ಬರ್ತಾ ಇದೆ. ಮತ್ತು ಇದನ್ನು ಐದರಿಂದ ವಿಭಾಗಿಸಿದರೆ ಏಳು ಬರ್ತಾ ಇದೆ. ಮತ್ತು ಏಳರಿಂದ ವಿಭಾಗಿಸಿದರೆ ಒಂದು ಬರ್ತಾ ಇದೆ. ಅಂದರೆ ನೂರ ನಲವತ್ತನ್ನು ನಾವು ಹೇಗೆ ಬರೀಬೋದಪ್ಪ ಅಂತಂದರೆ ಒಂದು ನೂರ ನಲವತ್ತನ್ನು ಎರಡು ಗುಣಿಲೆ ಎರಡು ಗುಣಿಲೆ ಐದು ಗುಣಿಲೆ ಏಳರಲ್ಲಿ ಬರಿಬೋದು. ಹೌದಾ? ಎರಡು ಗುಣಿಲೆ ಎರಡು ಗುಣಿಲೆ ಐದು ಗುಣಿಲೆ ಏಳು. ಇದನ್ನು ನಾವು ಎರಡರ ಘಾತ ಎರಡು ಗುಣಿಲೆ ಐದು ಗುಣಿಲೆ ಏಳು ಅಂತ ಕೂಡ ಬರಿಬೋದು. ಹೌದಾ? ಅವಿಭಾಜ್ಯ ಸಂಖ್ಯೆಗಳು ಎರಡು, ಐದು, ಏಳು ಇವುಗಳ ಒಂದು ಗುಣಲಬ್ಧದಲ್ಲಿ ನಾವು ಇದನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈಗ ಎರಡನೇ ಸಂಖ್ಯೆ ಯಾವುದು ಅಂದರೆ ಎರಡನೇ ಸಂಖ್ಯೆ ಯಾವುದು ಅಂದರೆ ಒಂದು ನೂರ ಐವತ್ತಾರು. ಈ ಒಂದು ನೂರ ಐವತ್ತಾರನ್ನು ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧದಲ್ಲಿ ಬರಿಬೇಕಾಗಿದೆ. ಇದನ್ನು ಒಂದು ನೂರ ಐವತ್ತಾರನ್ನು ಅಪವರ್ತಿಸಿದರೆ ಎರಡರಿಂದ ಎರಡು ಏಳೇ ಹದಿನಾಲ್ಕು, ಎರಡು ಎಂಟಲೇ ಹದಿನಾರು, ಮತ್ತು ಎರಡರಿಂದ ಭಾಗಿಸಿದರೆ ಎರಡು ಮೂರಲೇ ಆರು, ಎರಡು ಒಂಬತ್ತಲೇ ಹದಿನೆಂಟು, ಮತ್ತು ಮೂರರಿಂದ ಭಾಗಿಸಿದರೆ ಮೂರೊಂದಲೇ ಮೂರು ಮೂರಲೇ, ಮತ್ತು ಹದಿಮೂರು ಅನ್ನೋದು ಅವಿಭಾಜ್ಯ ಸಂಖ್ಯೆ, ಬೇರೆ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ, ಹಾಗಾಗಿ ಇದನ್ನು ಬರೀತಾ ಇದ್ದೀನಿ. ಸೊ ಪರಿಹಾರ. ಸೊ ಒಂದು ನೂರ ಐವತ್ತಾರನ್ನು ನಾವು ಯಾವ ರೀತಿ ವ್ಯಕ್ತಪಡಿಸಬಹುದು ಅಂದರೆ ಎರಡು ಗುಣಿಲೆ ಎರಡು ಗುಣಿಲೆ ಮೂರು ಗುಣಿಲೆ ಹದಿಮೂರು ಅಂತ ಬರೀಬೋದು. ಹೌದಾ? ಸೊ ಎರಡು ಎರಡು ಸಲ ಇರೋದ್ರಿಂದ ಎರಡರ ಘಾತ ಎರಡು ಗುಣಿಲೆ ಮೂರು ಗುಣಿಲೆ ಹದಿಮೂರು ಅಂತ ಬರೀಬೋದು. ಹೌದಲ್ಲ? ಅದೇ ರೀತಿಯಾಗಿ ಮೂರನೇ ಪ್ರಶ್ನೆಯನ್ನು ನೋಡಿ.
ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು, ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು. ಇದರ ಒಂದು ಅಪವರ್ತನಗಳನ್ನು ನೋಡೋಣ. ಮೂರು ಎಂಟು ಎರಡು ಐದು. ಈ ಕೊನೆಯಲ್ಲಿ ಐದು ಇರೋದರಿಂದ ನಾನು ಇದನ್ನು ಐದರಿಂದ ಭಾಗಿಸ್ತಾ ಇದ್ದೀನಿ. ಐದು ಏಳೇ ಮೂವತ್ತೈದು, ಮೂರಾಗ್ತಾಯಿದೆ, ಹೌದಾ? ಮತ್ತು ಐದು ಆರಲೆ ಮೂವತ್ತು, ಎರಡು ಉಳಿತಾ ಇದೆ, ಇಪ್ಪತ್ತೈದು ಆಯಿತು. ಐದು ಐದಲೇ ಇಪ್ಪತ್ತೈದು. ಮತ್ತು ಐದರಿಂದ ಭಾಗಿಸಿದರೆ ಐದು ಒಂದಲೇ ಐದು, ಎರಡು ಉಳಿತಾ ಇದೆ, ಐದು ಐದಲೇ ಇಪ್ಪತ್ತೈದು, ಒಂದು ಉಳಿ ಉಳಿತಾ ಇದೆ, ಐದು ಮೂರಲೇ ಹದಿನೈದು. ಮತ್ತು ಮೂರರಿಂದ ಭಾಗಿಸೋಣ. ಮೂರು ಐದಲೇ ಹದಿನೈದು, ಮೂರು ಒಂದಲೇ ಮೂರು, ಹೌದಾ? ಮತ್ತು ಇದನ್ನು ನಾವು ಮೂರರಿಂದ ಭಾಗಿಸ್ಬೋದು. ಮೂರು ಒಂದಲೇ ಮೂರು, ಎರಡು ಉಳಿತಾ ಇದೆ, ಮೂರು ಏಳೇ ಇಪ್ಪತ್ತೊಂದು. ಅಂದರೆ ಇದನ್ನು ಮತ್ತೆ ಹದಿನೇಳರಿಂದ ಭಾಗಿಸ್ಬೇಕಾಗ್ತಾ ಇದೆ, ಯಾಕಂದರೆ ಅವಿಭಜ ಹದಿನೇಳು ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಹಾಗಾಗಿ ಈ ಮೂರು ಎಂಟು ಎರಡು ಐದರ ಅಪವರ್ತನಗಳೇನು ಅದನ್ನು ಗುಣಲಬ್ಧದಲ್ಲಿ ಬರೆದರೆ ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದನ್ನು ಹೇಗೆ ಬರಿಬೋದು ಅಂದರೆ ಐದು ಗುಣಿಲೆ ಐದು ಗುಣಿಲೆ ಮೂರು ಗುಣಿಲೆ ಮೂರು ಗುಣಿಲೆ ಹದಿನೇಳು ಅಂತ ಬರಿಬೋದು, ಅಥವಾ ಐದು ಘಾತ ಎರಡು ಗುಣಿಲೆ ಮೂರು ಘಾತ ಎರಡು ಗುಣಿಲೆ ಹದಿನೇಳು ಅಂತ ಕೂಡ ಬರಿಬೋದು, ಹೌದಾ? ಓಕೆ. ನಂತರದಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಏನು ಅಂತಂದರೆ ನಾಲ್ಕನೇ ಪ್ರಶ್ನೆ ಏನಿದೆ ನೋಡಿ, ಐದು ಸಾವಿರದ ಐದು. ನಾಲ್ಕನೇ ಪ್ರಶ್ನೆ ಏನಿದೆ ಅಂದರೆ ಐದು ಸಾವಿರದ ಐದು ಅಂತಿದೆ. ಇದರ ಒಂದು ಅಪವರ್ತನವನ್ನು ನೋಡೋಣ. ಕೊನೆಯಲ್ಲಿ ಐದು ಇರೋದರಿಂದ ನಾವಿದು ಐದನ್ನು ಐದರಿಂದನೇ ಭಾಗಿಸೋಣ. ಐದು ಒಂದಲೇ ಐದು, ಈ ಸೊನ್ನೆಯನ್ನು ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ, ಮತ್ತು ಐದು ಒಂದಲೇ ಐದು, ಹೌದಾ? ಇದನ್ನು ನಾನು ಹನ್ನೊಂದರಿಂದ ಭಾಗಿಸ್ತಾ ಇದ್ದೀನಿ, ಯಾಕಂದರೆ ಹನ್ನೊಂದರಿಂದ ಭಾಗಿಸೋದ್ರಲ್ಲಿ ನಾವು ಸೆವೆಂತ್ ಸ್ಟ್ಯಾಂಡರ್ಡ್ನಲ್ಲಿ ನೋಡಿದ್ದೀವಿ one double zero one is divisible by eleven ಅಂಥೇಳಿ. ಸೊ ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು, ಸೊ ಒಂದು ಉಳಿತಾ ಇದೆ, ಹನ್ನೊಂದು ಒಂದಲೇ ಹನ್ನೊಂದು, ಹೌದಾ? ಅದೇ ರೀತಿಯಾಗಿ ಈಗ ತೊಂಬತ್ತೊಂದನ್ನು ಹದಿಮೂರರಿಂದ ಭಾಗಿಸ್ಬೋದು. ಹದಿಮೂರು ಏಳೇ ತೊಂಬತ್ತೊಂದು, ಹಾಗಾಗಿ ಏಳು ಒಂದು ಅವಿಭಾಜ್ಯ ಸಂಖ್ಯೆ, ಏಳು ಒಂದಲೇ. ಅಂದರೆ ಪರಿಹಾರ ಐದು ಸಾವಿರದ ಐದನ್ನು ನಾವು ಅವಿಭಾಜ್ಯ ಸಂಖ್ಯೆಗಳ ಒಂದು ಗುಣಲಬ್ಧದಲ್ಲಿ ಬರೆಯಿದ್ರೆ ಐದು ಗುಣಿಲೆ ಏಳು ಗುಣಿಲೆ ಹನ್ನೊಂದು ಗುಣಿಲೆ ಹದಿಮೂರು ಅಂತ ಬರಿಬೋದು. ಹೌದಾ? ಐದು ಗುಣಿಲೆ ಏಳು ಗುಣಿಲೆ ಹನ್ನೊಂದು ಗುಣಿಲೆ ಹದಿಮೂರು ಅಂತ ಬರಿಬೋದು. ನಂತರದಲ್ಲಿ ಐದನೇ ಪ್ರಶ್ನೆ ಏನಿದೆ ನೋಡಿ, ಇದರಲ್ಲಿ ಐದನೇ ಪ್ರಶ್ನೆ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು ಅಂತ ಇದೆ. ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತು, ಹೌದಾ? ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಇಪ್ಪತ್ತೊಂಬತ್ತನ್ನು ಭಾಗಿಸಿದರೆ ಇದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು, ಯಾಕಂದರೆ ಇದರ ಅವಿಭಾಜ್ಯ ಶಾ ಸಂಖ್ಯೆಗಳಂದರೆ ಹದಿನೇಳರಿಂದ ನಾನು ಇದನ್ನು ಭಾಗಿಸಿದರೆ ನಾಲ್ಕು ನೂರ ಮೂವತ್ತೇಳು ಬರ್ತಾಯಿದೆ. ಆಮೇಲೆ ಇದನ್ನು ಹತ್ತೊಂಬತ್ತರಿಂದ ಭಾಗಿಸಿದರೆ ಇಪ್ಪತ್ತ್ಮೂರು ಬರ್ತಾಯಿದೆ. ಇಪ್ಪತ್ತ್ಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಇದನ್ನು ಬಾಧ ಭಾಗಿಸ್ಬೋದು. ಹೀಗಾಗಿ ಏಳು ಸಾವಿರದ ನಾಲ್ಕುನೂರ ಇಪ್ಪತ್ತೊಂಬತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಅಂತಂದರೆ ಹದಿನೇಳು ಗುಣಿಲೆ ಹತ್ತೊಂಬತ್ತು ಗುಣಿಲೆ ಇಪ್ಪತ್ತ್ಮೂರು. ಹೌದಾ? ಈಗ ಎರಡನೇ ಒಂದು ಮುಖ್ಯ ಪ್ರಶ್ನೆಯನ್ನು ನಾವು ನೋಡೋಣ.